ಹ್ಞೂ.
ಸೋಬಾನ್ದು ಹಾಡ್ತೀನಿ ರೀ.
ಸೋಬಾನ ಪದನೂ ಬರ್ತಾವೆ?
ಹ್ಞೂ, ಬರ್ತಾವ್ರಿ.
ಹ್ಞೂ.
ಒಂದ ಬಾಯನ ನೀರ ಇವ್ರ್ಯಾರ ತಂದಾರ, ಅವ್ರ ತಾಯವ್ವ ತಂದ ಎರದಾಳ ಸೋಬಾನ, ಅವ್ರ ತಾಯವ್ವ ತಂದ ಎರದಾಳ ಸೋಬಾನ.
ಹ್ಞೂ.
ಒಂದೊಂದು ನುಡಿ ಹಾಡ್ತೇನೆ ರೀ. ಓ ನ್ಯಾನ ಹಿರಿಯರ ಓನ್ಯಾಗ ಇಲ್ಲೇನ, ಅಗಸ್ಯಾಗ ಮಂದಿ ಕೂಡ್ಯಾರ ಸೋಬಾನ, ಅಗಸ್ಯಾಗ ಮಂದಿ ಕೂಡ್ಯಾರ ಸೋಬಾನ, ಅಗಸ್ಯಾಗ ನೀ ಮಂದಿ ಕೂಡ್ಯಾರ ಕೂಡ್ಯಾರ, ಮೂರ ಮಾತಿಗೆ ಮುಗಸ್ಯಾರ ಸೋಬಾನ, ಮೂರ ಮಾತಿಗೆ ಮುಗಸ್ಯಾರ ಸೋಬಾನ.
ವಾ ವಾ.
ಹೆಣ್ಣಿನ ಜಲಮಕನ ತಮ್ಮರಿರಬೇಕ, ಬೆನ್ನ ಕಟ್ಯಾರ ಸಭೆದಾಗ ಸೋಬಾನ, ಬೆನ್ನ ಕಟ್ಯಾರ ಸಭೆದಾಗ ಸೋಬಾನ, ಬೆನ್ನನು ಕಟ್ಯಾರ ಸಭೆದಾಗ ಮಲ್ಲು ಸರ, ಹೊನ್ನ ಕಟ್ಯಾರ ಉಡಿಯಾಗ ಸೋಬಾನ, ಹೊನ್ನ ಕಟ್ಯಾರ ಉಡಿಯಾಗ ಸೋಬಾನ.
<laughs>
ಹಚ್ಚಿದ್ರು ನೋಡ್ರಿ, ಮಾತಾಡ್ತೀರೇನ್ರಿ?
ಇಲ್ಲ. ಈಗ ನೀವು ಈ ಪದಗಳನ್ನು ನೀವು ಕಲ್ತದ್ದು ಹೆಂಗೆ?
ಹ್ಞೂ ರೀ. ಹಂಗೆ ಕಲ್ತೀನಿ ರೀ ಸರ್, ಹಂಗೆ ಹೊಲಕ್ಕೆ ಹೋಗುವಾಗ ಅದು ಕೊಂಡು ಹುಬ್ಬಳ್ಳಿಯಾಗಿದ್ದೇನೆ ರೀ 5 ವರ್ಷ ರೀ ಸರ.
ಹೊಲಕ್ಕೆ. ಹ್ಞೂ ಹ್ಞೂ. ಹ್ಞೂ.
ಅಲ್ಲಿನೂ ಭಾಳ ಮಂದಿ ನಾನು ಕರ್ಕೊಂಡು ಹೋಗ್ತಿದ್ರು, ಅಲ್ಲಿ ಅವರು ಹಾಡ್ತಿದ್ರು ನಾವು.
ಅಲ್ಲ, ಸಣ್ಣವ್ರ ಹಾಡ್ಕೊತಿದ್ರೇನು?
ಹ್ಞೂ ರೀ, 10 ವರ್ಷಲಿಂದ, 10-11 ವರ್ಷಲಿಂದ ಚಾಲು ಮಾಡಿ.
ಅವಾಗ 10 ವರ್ಷದಾಗ ಯಾರ ಕಡೆಯಿಂದ ಕಲ್ತ್ರಂತ?
ಅದ ರೀ, ಹಿಂಗೆ ಹೊಲಕ್ಕೆ ಹೋಗಿ ರೀ ಸರ. ಹ್ಞೂ, ದುಡ್ಯಾಕೆ ಹೋಗ್ತಿದ್ರಿ ಅವಾಗ.
ದುಡಿಯಾಕೆ ಹೋಕ್ಕಿದ್ರಿ? ಹ್ಞೂ
ಮತ್ತು 5 ವರ್ಷ ಐದನೇತ್ತ ಕಲ್ತೀನಿ ರೀ. ನಮ್ಮ ಅಪ್ಪಾರು ತೀರ್ಕೊಂಡ್ರು, ಎಲ್ಲ ಜವಾಬ್ದಾರಿ ನಮ್ಮ ಮೇಲೆ ಬಿತ್ತು ರೀ.
ಹ್ಞೂ.
ಹಾಗಾಗಿ ಹೊಲಕ್ಕೆ ಹುಬ್ಬಳ್ಳಿಯಾಗ 5 ವರ್ಷ ಇದ್ದೀನಿ ರೀ. ನಮ್ಮ ಅವ್ರ ತವ್ರ ಮನೆ ರೀ.
ಹ್ಞೂ.
ಅವ್ರು 2 ದಿವಸ ಅಂತ ಕರ್ಕೊಂಡೋರು, 5 ವರ್ಷ ಇಟ್ಕೊಂಡ್ರು ನಮ್ಮ ಅತ್ತೆಯವರು.
ಹ್ಞೂ.
ಅವರು ಅಲ್ಲಿ ಹೊಲಕ್ಕೆ ಹೋಗ್ತಿದ್ದೀನಿ ರೀ, ಅಲ್ಲಿ ಹಾಡುದ್ರಿ.
ಅಲ್ಲೇ ಹಾಡೋದು?
ಅಲ್ಲಿ ನಿರ್ಮಲಾ ಅವರು ನಮ್ಮ ಮಂದಿಗೆ ನಮ್ಮ ಗೆಳತಿಯರು ಇದ್ದರು ರೀ, ಅವರು ಹಾಡೋದು, ನಾನು ಹಾಡುದು.
ಹ್ಞೂ. ಬಾ.
ಹ್ಞೂ ರೀ ಸರ್.
ಈಗ ನೀವು 10 ವರ್ಷದಿಂದ ಹಾಡಕತ್ತೀರಿ, ಈಗ ವಯಸ್ಸು ಎಷ್ಟು? 60 ಮ್ಯಾಗ ಇರ್ಬೇಕು.
ಹಾಂ, 60 ಮೇಲೆ ಇದಾವೆ ರೀ.
ಹ್ಞೂ
11 ಅಲ್ಲಿ ಹುಬ್ಬಳ್ಳಿಯಾಗಿದ್ದಾಗ 20 ವರ್ಷದಾಗಿದ್ದೇನೆ ರೀ.
ಹ್ಞೂ ಹ್ಞೂ.
ಹಾಂ, 20 ವರ್ಷ.
ಯಾವ್ಯಾವ ಹಾಡುಗಳು ಬರ್ತಾವೆ ನಿಮಗೆ?
ಹಿಂದಿ ರೀ, ಕನ್ನಡ ಮತ್ತು ಇವು ಜಾಸ್ತಿ ತೀರ್ಕೊಂಡಿರ್ತಾರಲ್ಲ ರೀ, ಅವು ಹಾಡ್ತೇವೆ ರೀ.
ಹ್ಞೂ. ಅಂದ್ರೆ ನಿಮ್ಮ ಮಂದಿ ತೀರ್ಕೊಂಡಾಗ ಹೋಗಿ ಯಾರೇ ಇರಲಿ ಬೆಳ್ತನ
ಅಲ್ರಿ, ನಮ್ಮ ಮಂದಿಯಾಗ ಹ್ಞೂ ನಿಮ್ಮ ಹಿಂದೂ ಮಂದಿ ತೀರ್ಕೊಂಡ್ರೆ ಹಾಡ್ತಾರೆ.
ಹ್ಞೂ ರೀ.
ನಮ್ಮ ಮಂದಿಲಿ ಖುರಾನ್ ಹಚ್ತಾರೆ ರೀ.
ಕುರಾನ್ ಹಚ್ತಾರೆ.
ನಿಂದವ್ರು ಮೊನ್ನೆ ಸಣ್ಣವ ತೀರ್ಕೊಂಡು ನೋಡ್ರಿ, 2-3 ವರ್ಷದಿಂದ ರೀ.
ಅವಾಗ ಯಾವ ಹಾಡು ಹಾಡ್ತೀರ ತೀರ್ಕೊಂಡಾಗ ಹೋಗಿ?
ಅವು ಬೇರೆ ಇರ್ತಾವೆ ರೀ, ಅವು ಬೇರೆ ಇರ್ತಾವೆ ರೀ.
ಹ್ಞೂ. ಅಂದ್ರೆ ಬೇರೆ ಅಂದ್ರೆ ವಚನ ಅವನ್ನ ಹಾಡ್ತೀರೇನು?
ವಚನ ಅಂದ್ರೆ ಇವು ರೀ, ಏನಂದ್ರೆ ಸತ್ತರ ಮೇಲೆ ಇರ್ತಾವೆ ರೀ.
ಹಾಂ ಹಾಂ.
ಬಡ್ಡಿಲ್ಲದೆ ಬೇರಿಲ್ಲದ ಬೆಳೆವು, ಇದು ದಾಟಿ ಬರ್ತೈತೆ ನೋಡ್ರಿ.
ಹ್ಞೂ ರೀ.
ಇಲ್ಲದ ಬೇರಿಲ್ಲ ಬೆಳೆವು ಗಾಳಿ ಬಿಟ್ಟ, ಇದು ದಾಟಿ ಬರಾಕತ್ತೈತೆ ನೋಡ್ರಿ ಈಗ.
ಹಾಂ, ಇಲ್ಲ ರೀ, ಇಲ್ಲ, ಹಂಗೆ ನೀವು ಡ್ಯಾನ್ಸ್ ಮಾಡ್ಕೊಂಡು ಹಾಡ್ರಿ.
ಎಂಥ ತನವಿದೋ ಗುರವಿನ, ಎಂಥ ತನವಿದೋ ಶಿವ ಶಿವ. ಬಡ್ಡಿಲದ ಬೇರಿಲದ ಬೆಳೆಯುತ್ತಲೈತಿ, ಬಡ್ಡಿಲದ ಬೇರಿಲದ ಬೆಳೆಯುತ್ತಲೈತಿ, ಗಾಳಿ ಬಿಟ್ಟರ ಮರ ಲೊಲ್ಯಾಡುತ್ತೈತಿ, ಎಂಥ ತನವಿದೋ ಗುರವಿನ, ಎಂಥ ತನವಿದೋ ಶಿವ ಶಿವ.
ವಾ,
ಪೂರ ಹಾಡ್ಲೇನ್ರಿ? ಎರಡು ನೋಡಿ ಇಷ್ಟೇ ಅಲ್ರಿ.
ಬೇಡ, ಇಷ್ಟೇ. ಅಂದ್ರೆ ಏನಿದು ತೀರ್ಕೊಂಡಾಗ ಹಾಡುವಂಥ ಹಾಡುಗಳು ಅಂದ್ರೆ ಅವರನ್ನು ಶಿವನ ಹತ್ರ.
ಹ್ಞೂ ರೀ. ಇಲ್ಲ, ಇದು ಫಸ್ಟಿನ ನೋಡಿರಿ, ಇದು ಲಾಸ್ಟಿನ ನೋಡಿ.
ಹ್ಞೂ, ಅದ್ರಾಗ ಏನು ಬರ್ತದೆ ಲಾಸ್ಟ್ ಏನು ಬರ್ತೀರಿ ಅದ್ರಾಗ ಮತ್ತೆ?
ಲಾಸ್ಟ್ ರೀ. ತ್ವಾರಕ ಬಂದ ಕಾಯೆ ಹಣ್ಣಾಗುತ್ತೈತಿ, ತ್ವಾರಕ ಬಂದ ಕಾಯೆ ಹಣ್ಣಾಗುತ್ತೈತಿ, ಹಣ್ಣಿಗೆ ಬಂದ ಕಾಯೆ ಮಣ್ಣಾಗುತ್ತೈತಿ, ಎಂಥ ತನವಿದೋ ಗುರವಿನ, ಎಂಥ ತನವಿದೋ ಶಿವ ಶಿವ.
ಅಬ್ಬಾ ವಾ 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 ಬಾ ಬಾ ವಾ.
ಹಣ್ಣಿಗೆ ಬಂದ ಕಾಯೆ ಮಣ್ಣಾಗುತ್ತೈತಿ, ಹಣ್ಣಿಗೆ ಬಂದ ಕಾಯೆ ಮಣ್ಣಾಗುತ್ತೈತಿ, ಲಿಂಗ ಮುದ್ದರಿ ಕಲಿ ನಿಜವಾಗುತ್ತೈತಿ, ಎಂಥ ತನವಿದೋ ಗುರವಿನ, ಎಂಥ ತನವಿದೋ ಶಿವ ಶಿವ.
ಈ ಪದಗಳನ್ನು ಹೆಂಗೆ ಕಲ್ತ್ರಂತ ನೀವು?
ಅಮ್ಮ ಹಾಡ್ತಿದ್ರಿ.
ಹಾಂ, ಅಂದ್ರೆ ನಿಮ್ಮ ತಂಡದೊಳಗೆ ಯಾರ್ಯಾರು ಅವರು?
ಹ್ಞೂ ರೀ. ಆವಾಗ ನಾ ಕಂಟಿ ನಾಗಮ್ಮ ಅಂತ ಹಾಡ್ತಿದ್ರಿ ಇಬ್ಬರು, ಅವ್ರ ಜೋಡಿ ನಾ ಕಲ್ತು.
ಕಂಟಿನ ನಾಗಮ್ಮ ಅವರು, ನಿರಂಜನ ಮಠ ಅವ್ರು ಯಾರು, ಅಮ್ಮರು ಯಾರು ರೀ?
ಅವ್ರು ಭಾಳ ಹಾಡ್ತಿದ್ದಿಲ್ಲ ರೀ ಇಬ್ಬರು ಸ್ವಾಮಿಗಳು, ಅಷ್ಟು ಕಡಿಮೆ.
ಹ್ಞೂ, ಹಾಂ ಹಾಂ, ಕಂಟಿ ಅಮ್ಮವ್ರು ಭಾಳ ಹಾಡೋರು, ಅವರು ನೀವು ಕೂಡ ಹಾಡೋರು.
ಅವರು ನನ್ನ ಕೂಡ, ಅವರು ನಾವು ಅಂದ್ರೆ ಒಂದು ಸರದಿಂದ ಹಾಡ್ತಿದ್ವಿ ಇಬ್ಬರು ರೀ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಅಷ್ಟಿದು ಆಗ್ತಿಲ್ಲ, ಅವರು ನಾವು ಕಡೆ ಮುಂದೆ ಹಾಡಿದವರು, ಇಬ್ಬರು ಮುಂದೆ ಹಾಡೋರು, ಹಿಂದೆ ಹಾಡ್ತಿದ್ದಾರೆ.
ಹ್ಞೂ ಹಿಂದೆ ಹಿಂದೆ ಅವರು ನಿಮಗೆ ಸಂಗಡಿಗರಾಗಿ ಹಾಡ್ತಿದ್ರು.
ಅವ್ರ ನಾವು ಮುಂದೆ ಹಾಡ್ತೀವಿ, ನೀವು ಹಿಂದೆ ಹಾಡ್ರಿ ಅಂದರು. ಯಾಕೆ ನೀವು ಮುಂದೆ ಹಾಡ್ರಿ, ನಾವು ಹಿಂದೆ ಹಾಡ್ತೀವಿ ಅಂದ್ವಿ ಇಬ್ಬರು.
ಹ್ಞೂ,
ನಾನು ಅಂದೆ, ಅಮ್ಮ ಬ್ಯಾಡ್ರಿ ಬ್ಯಾಡ್ರಿ ರಮೇಶ, ಅವ್ರ ಧ್ವನಿ ಸರಿ ಇಲ್ಲ.
ಆಕಾಶವಾಣಿಗೆ ಹೋಗಿ ಕೇಳಿ ಯಾರು ಹೇಳಿದ್ದು ನಿಮ್ಗೆ?
ಇಲ್ಲಿ ಐಹೊಳ್ಯಾಗ ವಿರೂಪಾಕ್ಷ ಸರ್ ಅಂತ ಅದಾರ ರೀ, ಅವ್ರ ಅಕ್ಕಾರು ನಮ್ಗೆ ಭಾಳ ಪರಿಚಯ ರೀ.
ಹ್ಞೂ ಹ್ಞೂ
ಅವರು ಶೇಖಾವ್ಕರ್ ಅಂತ, ರಮೀಜಾನಿಂದನಿ ಪಾಸ್ ಭಾಳ ಐತಿ, ನೀ ಭಾಳ ಚಲೋ ಹಾಡ್ತಿದ್ದಿ, ಇರ್ದನ್ ಬಿಡು, ಇರ್ದು ಅಷ್ಟು ಭಾಷೆ ಬಡಿಗೇರ್ ಬಡಿಗೇರು ಅವರು.
ಹ್ಞೂ ವಿರೂಪಾಕ್ಷ ಬಡಿಗ್ಯಾರು. ಹ್ಞೂ, ಅವ್ರು ಆಕಾಶವಾಣಿಗೆ ಇದ್ರು, ಹೌದು. ಅವ್ರು ಈಗೂ ರಿಟೈರ್ಡ್ ಆಗ್ಯಾರ ಅದಾರ.
ಹಾಂ, ಅದಾರ ರೀ, ಅಲ್ಲೇ ಧಾರವಾಡದಾಗ ಅದಾರ ನೋಡ್ರಿ.
ಹೌದು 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 ಹೌದು.
ಹ್ಞೂ ರೀ, ವಿರೂಪಾಕ್ಷ ಸರ್ ನೋಡ್ರಿ ಅವ್ರು.
ಹ್ಞೂ, ಹೌದಲ್ರಿ.
ಅವರು ಅಕಸ್ಮಾತ್ ಬಂದಿದ್ರಿ, ಅವ್ರು ಸರ್ ಬಂದಿದ್ರು, ನಾನು ಕರ್ಕೊಂಡು ಹೋಗಿದ್ರಿ ಅಲ್ಲಿ.
ಹ್ಞೂ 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 ಹ್ಞೂ
ಇಲ್ಲಿ ಅವ್ರ ಮನೆ ಐತ್ರಿ, ಎಲ್ಲಿ ಜತ್ತಿರ ಸನ್ಯಾಗ. ಕರ್ಕೊಂಡು ಹೋಗಿ ಒಂದು ಎರಡು ಹಾಡಕ್ಕೆ ಹಾಡ್ಸಿದ್ರಿ ನನ್ನ ಕೈಲಿ ರೀ.
ಹ್ಞೂ
ಹಾಡ್ಸನ ಇವ್ರ ದನಿ ಭಾಳ ಚಲೋ ಐತ್ರಿ ಅಕ್ಕ, ಇವ್ರಿಗೆ ನಾವು ಲೆಟರ್ಸ್ ಕಳಿಸ್ತೀವಿ, ಆಕಾಶದಿಂದ ಎಲ್ಲ ಚರ್ಚೆ ಮಾಡಿ ಕಳಿಸ್ತೀವಿ, ಇವ್ರಿಗೆ ಬರಾಕ, ಈ ತಂಗಿಗೆ ಬರಾಕ ಹೇಳ್ರಿ.
ಹ್ಞೂ
ನಾ ಸಣ್ಣಕ್ಕಿದ್ದೀನಿ ರೀ, ಇನ್ನೂ ಒಂದು 20 ವರ್ಷದಾಗಿದ್ದೀನಿ ರೀ.
ಹ್ಞೂ
ಹಾಂ, ಇವ್ರಿಗೆ ಹೇಳ್ರಿ ಅಂತಂದರು.
ರಮೀಜಾ ನಿನ್ನ ದನಿ ಪಾಸ ಬಂದೈತೆ ನೋಡಿ ಹೋಗು, ಅವ್ರು ಕಳಿಸ್ತಾರ, ನೀ ಅವಾಗ ಹೋಗ್ರಿ ತಂಡಾಗಿ ಅಂತಂದರು. ಯಾಕಾಗಲ್ತ ಕೇಳ್ರಿ ಅಂತಂದೆ. ಅವ್ರು ತೊಗೊಂಡು ಹೋದ್ರಿ. ಅವ್ರು ತೊಗೊಂಡು ಹೋಗೋದು ಒಂದು 2 ತಿಂಗಳಿಗೆ ಕಳ್ಸಿದ್ರಿ ನಮ್ಗೆ ಲೆಟರ್ಸ್.
ಹ್ಞೂ.
ಕಳ್ಸಿದ್ರು. ಮತ್ತು ಇವ್ರಿಗೆ ನಾ ಜೋಡು ಮಾಡ್ಕೊಂಡಿಲ್ರಿ, ಬರ್ರವ್ವ.
ಹೌದು, ಮತ್ತು ಸಂಗಡಿಗರು ಬೇಕಲ್ಲ ಹಿಂದೆ ಹಾಡಕ್ಕೆ ಬೇಕು, ಹೌದು.
ಹ್ಞೂ, ಬೇಕಲ್ರಿ. ಅವ್ರಿಗೆ ಅವ್ವಾರ ಪದ್ದವ್ರಿಗೆ ರೀ, ಮತ್ತು ನಾಗಮ್ಮ ಕಂಟಿಯವ್ರಿಗೆ ರೀ.
ಹ್ಞೂ.
ನಾಗಮ್ಮನ ಕಂಟಿ ಅಂದ್ರೆ ನಮ್ದು ಇಬ್ರದ್ದು ದನಿ ಕೊಡ್ತಿತ್ತು ರೀ.
ಹ್ಞೂ ಹ್ಞೂ.
ಅವ್ರಿಗೆ ರೀ ಆ ನಿರಂಜನ ಮಠ ರೀ. ಹಾಂ,
ಎಷ್ಟು ಕಾರ್ಯಕ್ರಮ ಕೊಟ್ರಿ ಆಕಾಶವಾಣ್ಯಾಗ?
ಒಂದು 7-8 ಸಲ ವರ್ಷಕ್ಕೊಮ್ಮೆ ಕರ್ತಿದ್ರು, ಹೋಗ್ತಿದ್ವಿ ನೋಡಿರಿ ಸರ್.
ಹ್ಞೂ, ಎಷ್ಟು ವರ್ಷ ಹೋದ್ರಿ ಹಂಗೆ?
ಒಂದು 7-8 ಸಲ ಹೋಗಿವ್ರಿ, 7-8 ವರ್ಷ ಹೋಗಿವ್ರಿ.
ಹ್ಞೂ ಹ್ಞೂ.
ಹೋಗಿವ್ರಿ.
ಅಲ್ಲಿ ಯಾವ ಪದಗಳು ಹಾಡ್ತಿದ್ರಿ? ಅಲ್ಲಿ ಹಾಡಿದ ಒಂದು ಪದ ಬೆಸ್ಟ್ ಹಾಡಿದ ನೋಡಮ್ಮ ನೀನು ಅಂತ ಹೇಳಿದ್ದು ನಿಮ್ಗೆ?
ಇದು ರೀ, ಇದ ರೀ, ಇದು ರೀ, ಇದು ರೀ.
ಈಗ ಬಡಿಗಾರ ಸರ್ ಅಥವಾ ಅಲ್ಲಿ ಆಕಾಶವಾಣಿಗೆ ಇದ್ದವರು ಈ
ಕಟದ ಕಾಲುಂಗರದವರ ಕಾರಿ ಪಟ್ಟೇದವರ
ಹಾಂ ಸಂಪ್ರದಾಯ ಪದ.
ಬಂದಿರಿ ಬಾಗಿಲಕ ಸುಬಾದಿಂದ ಸುಬಾನ, ಬಂದಿರಿ ಬಾಗಿಲಕ ಸುಬಾದಿಂದ ಸುಬಾನ, ಬಂದಿರಿ ಬಾಗಿಲಕ ಸುಬದಿಂದ ಮುತ್ತೈದವರ, ಜಾಡಿಯ ಹಾಸ ಜನರಿಗೆ ಸುಬಾನ, ಜಾಡಿಯ ಹಾಸ ಜನರಿಗೆ ಸುಬಾನ.
ಹಾಂ
ಇದು ಹಾಡಿದ್ವಿ, ಕೊಟ್ಟಿದ್ವಿ.
ಹಾಂ, ಭಾಳ ಖುಷಿ ಪಟ್ರು ಅವರು.
ಭಾಳ ಖುಷಿ ಪಟ್ರಿ, ಭಾಳ ಭಾರಿ ಕೊಟ್ಟಿದ್ರಿ.
ಇಲ್ಲ, ಈಗ ಧ್ವನಿ, ಈಗ ನಿಮ್ಮ ಧ್ವನಿ ಹಿಂಗೈತಿ, ಈಗ ಒಂದು 30 ವರ್ಷದ ಧ್ವನಿ ಹೆಂಗಿರಬಾರ್ದು.
ನನ್ನ ದನಿ ಯಾವಾಗ್ಲೂ ಇಷ್ಟ ಐತ್ರಿ ಸರ್.
ಹಾಂ, ಅದ್ಭುತ.
ಎಷ್ಟು ಹಾಡ್ರಿ.
ಇದು ಸಂಪ್ರದಾಯ ಪದಗಳು.
ಹ್ಞೂ ರೀ,
ಮತ್ತು ಈ ಜೋಗಳ ಪದಗಳು ಬರ್ತಾವೆ ರೀ, ಜೋಗಳ ಪದ ಅವು ಕಡಿಮೆ, ಆದ್ರೆ ಹಾಡು ಸಂಪ್ರದಾಯ ಪದಗಳು ಜಾಸ್ತಿ.
ಬರ್ತಾವ್ರಿ ಅವು, ಬರ್ತಾವ್ರಿ ಜಾಸ್ತಿ ಅವು ಬರ್ತಾವ್ರಿ, ಅವು ಬರ್ತಾವ್ರಿ.
ಹ್ಞೂ ಹ್ಞೂ. ಅಂದ್ರೆ ಈಗ
ಏ ನನ್ನ ಗೆಳತಿ ಒಳಗೆ ನಾ ಮಾಡತಿ, ಬಂದ ಬಂದವರಿಗೆಲ್ಲ ಗಂದಿಗಳೇ ಕೊಡತಿ ಜೋ ಜೋ, ಬಂದ ಬಂದವರಿಗೆಲ್ಲ ಗಂದಿಗಳೇ ಕೊಡತಿ ಜೋ ಜೋ, ಬಂದ ಬಂದವರಿಗೆಲ್ಲ ಗಂದಿಗಳೇ ಕೊಡತಿ, ರಾಯಿ ತಂದಾಳವ್ವ ಪೆಂಡೆದ ಗೆಜಿ ಜೋ ಜೋ, ಅವ್ರಾಯಿ ತಂದಾಳವ್ವ ಪೆಂಡೆದ ಗೆಜಿ ಜೋ ಜೋ, ಅವ್ರಾಯಿ ತಂದಾಳವ್ವ ಪೆಂಡೆದ ಗೆಜಿ, ಅವ್ರ ಮಾವ ತಂದ ನವ್ವ ಬಣ್ಣದ ತೊಟ್ಟಿಲ ಜೋ ಜೋ, ಅವ್ರ ಮಾವ ತಂದ ನವ್ವ ಬಣ್ಣದ ತೊಟ್ಟಿಲ ಜೋ ಜೋ, ಅವ್ರ ಮಾವ ತಂದಾಳವ್ವ ಬಣ್ಣದ ತೊಟ್ಟಿಲ, ಅವ್ರ ಅತ್ತಿ ತಂದಾಳವ್ವ ತನ್ನೀರದ ಗಿಂಡೆ ಜೋ ಜೋ, ಅವ್ರ ಅತ್ತಿ ತಂದಾಳವ್ವ ತನ್ನೀರದ ಗಿಂಡೆ ಜೋ ಜೋ, ಅವ್ರ ಅತ್ತಿ ತಂದಾಳವ್ವ ತನ್ನೀರದ ಗಿಂಡೆ, ಅವ್ರ ಮಾಯಿ ತಂದ ಅವ್ರ ಅಜ್ಜ ತಂದ ನವ್ವ ಗೆಜ್ಜಿ ಹಲಗಡಗ ಜೋ ಜೋ, ಅವ್ರ ಅಜ್ಜ ತಂದ ನವ್ವ ಗೆಜ್ಜಿ ಹಲಗಡಗ ಜೋ ಜೋ, ಅವ್ರ ಅಜ್ಜ ತಂದ ನವ್ವ ಗೆಜ್ಜಿ ಹಲಗಡಗ, ಅದರಾಗ ನೆಲದಾಡು ಸಂಗಮೇಶ್ವರ ಜೋ ಜೋ, ಅದರಾಗ ನೆಲದಾಡು ಸಂಗಮೇಶ್ವರ ಜೋ ಜೋ.
ಹಾಂ ಹ್ಞೂ. ಹಾಂ ಹಾಂ ಹಾಂ. ಹಂಗಾರೆ ನಿಮ್ಗೆ ಭಕ್ತಿ ಪದಗಳು ಬರ್ತಾವು, ಶೋಭಾನ ಪದಗಳು ಬರ್ತಾವು, ಜೋಗುಳ ಪದ ಬರ್ತಾವು, ಸಂಪ್ರದಾಯ ಪದಗಳು ಬರ್ತಾವು.
ಹ್ಞೂ ರೀ ಸರ್, ಎಲ್ಲ ರೀ. ಹ್ಞೂ.
ಈ ತೀರ್ಕೊಂಡಾಗ ಹೋಗಿ ಈಗ ಹಾಡ್ತಾರೆ, ಅಲ್ಲಿ ಅಲ್ಲಿ ಇಂಥವು ತತ್ವ ಪದಗಳು ಹಾಡ್ತಾರೆ.
ಇವು ರೀ ಸಂಗಮದ್ದು ರೀ, ದೊಡ್ಡ ದೊಡ್ಡ ಹಾಡ್ತೀವಿ ರೀ, ದೇವ್ರದ್ದು ರೀ ಸಂಗಮ ಸರ್.
ಸಂಗಮದ ಹೆಂಗೆ? ಸಂಗಮದ ಹೆಂಗೆ ರೀ? ಕೂಡಲ ಸಂಗಮನಾಥನ ಬಗ್ಗೆ ಹೆಂಗೆ ಒಂದು ಹಾಡ್ರದ ನೋಡೋಣ.
ಹ್ಞೂ ರೀ, ಹ್ಞೂ ರೀ ಸರ್.
ಸ್ವಲ್ಪ ಸ್ವಲ್ಪ ಹಾಡ್ರಿ, ಭಾಳ ಬೇಡ.
ಹ್ಞೂ ರೀ, ಒಂದು ಭಾಳ ನುಡಿ ಅದಾವ ರೀ ಸರ.
ಹ್ಞೂ ರೀ, ಸಂಗಮನಾಥನ ಬಗ್ಗೆನ.
ಹ್ಞೂ ರೀ, ಪೂರಾ ಸಂಗಮನಾಥದ್ದು ಸಂಗಮ ತೇರ ಇದು ಕಳ್ಸದ್ರಿ, ಎಲ್ಲ ಬರ್ತೈತೆ ರೀ ಅದ್ರಾಗ.
ಹ್ಞೂ ಹ್ಞೂ. ಓ, ಒಂದು ಒಂದು ನುಡಿ ಅನ್ರಿ ಅಷ್ಟು ಸಾಕು.
ಅಪ್ಪ ಅಪ್ಪ ನಂತ ಅಪ್ಪ ನಡ್ಕೂತ ಬಂದೆ, ಅಪ್ಪ ನೀನೆಲ್ಲಿ ದೊರದೆನ ಶಿವ ಶಿವ, ಅಪ್ಪ ನೀನೆಲ್ಲಿ ದೊರದೆನ ಶಿವ ಶಿವ, ಅಪ್ಪನು ನೀನೆಲ್ಲಿ ದೊರದೇನ್ ಕೂಡಲ ಸಂಗಮ, ತುಪ್ಪದ ಬತ್ಯಾಗ ನೆನದೆನ ಶಿವ ಶಿವ, ತುಪ್ಪದ ಬತ್ಯಾಗ ನೆನದೆನ ಶಿವ ಶಿವ, ಅನ್ನ ಅನ್ನ ನಂತ ಅನ್ನ ನೆಡ್ಕೂತ ಬಂದೆ, ಅನ್ನ ನೀನೆಲ್ಲಿ ದೊರದೆನ ಶಿವ ಶಿವ, ಅನ್ನ ನೀನೆಲ್ಲಿ ದೊರದೆನ ಶಿವ ಶಿವ, ಅನ್ನಾನು ನೀನೆಲ್ಲಿ ದೊರದೇನ್ ಕೂಡಲ ಸಂಗಮ, ಎನ್ನಿ ಬತ್ಯಾಗ ನೆನದೆನ ಶಿವ ಶಿವ, ಎನ್ನಿ ಬತ್ಯಾಗ ನೆನದೆನ ಶಿವ ಶಿವ.
ವಾಹ್.
ಒಂದು 15 ನುಡಿ, 10 ನುಡಿ ಐತ್ರಿ.
ಹಿಂಗೆ ಹತ್ತು ನುಡಿ.
ಹ್ಞೂ ರೀ.
ಇದು ಸಂಗಮನಾಥನ ಒಟ್ಟು ದೇವರು.
ಇದು ತೇರಿಂದ್ರಿ ಕಳ್ಸ ಬರೋದು, ಇದು ಹಾಡು ಬರೋದು, ಬಾಲ್ಕೋಟಿ ಕಳಸ ಹುನಗುಂದ ದೊರೆ ಬಂದು ತೇರು ಎಳ್ದಾರಂತ.
ಹ್ಞೂ. ಬಾಗಲಕೋಟೆನ ಬಾಗಲಕೋಟೆ. ಹ್ಞೂ.
ಮತ್ತು ಇನ್ನು 10 ನುಡಿ ಐತ್ರಿ, 10 12 ನುಡಿ ಐತ್ರಿ.
ಹಾಂ ಹಾಂ. ಒಟ್ಟು ದೇವ್ರ ಬಗ್ಗೆ.
ಹ್ಞೂ ರೀ ಸರ್.
ಈಗ ಈಗ ನಿಮ್ಮ ಮಂದ್ಯಾಗ ಮುಸ್ಲಿಮ್ಸ್ ಜನಾಂಗದಾಗ ಕಾರ್ಯಗಳಾದ್ರೆ ಕರೀತಾರೆ ನಿಮ್ಮನ್ನು ಅಲ್ಲಿ?
ಅವು ಹ್ಞೂ ರೀ, ಭಾಳ ಕಲ್ತಾರ ರೀ ಸರ್.
ಹಾಂ ರೀ. ಅಲ್ಲಿ ಏನು ಲಗ್ನದ ಮದುವೆ ಸಂದರ್ಭ, ಮದುವೆ ಸಂದರ್ಭ, ಮದುವೆ ಹಾಡು.
ಇಲ್ಲ ಮದ್ದುಂದು ಮದ್ವೆದು ಹಾಡ್ತೀವಿ ರೀ. ಹ್ಞೂ ರೀ.
ಒಂದು ಮುಸ್ಲಿಮ್ಸ್ ಮದುವೆ ಹಾಡ್ದು ಹಾಡು ಸುಮ್ಮಂಗೆ ಅಂದ್ರೆ ಬೆಳತನ ಜಾಗರಣೆ ಮಾಡ್ತಾರಲ್ಲ, ಒಂದು ನುಡಿ ರೀ.
ಹಾಂ, ಹಾಡ್ರಿ ಹಂಗೆ ಒಂದು ಹಿಂದಿನ. ಹ್ಞೂ ರೀ, ನಿಮ್ಮ ಊರಿಗೆ ಭಾಳ ಬರ್ತೀನಿ ರೀ ಸರ್.
ಹೌದು ರೀ, ನಾನು ನೋಡಿ.
ಅತ್ತಾರ ಸರ್ ಅದಾರಲ್ಲ ರೀ, ಅವ್ರ ಫಂಕ್ಷನ್ ಕರೀತಾರೆ, ಬರ್ತೀನಿ.
ಹಾಂ, ಹೌದತ್ತ. ಹಾಂ ರೀ, ಒಂದು ನುಡಿ ಹಾಡ್ರಿ ಅದನ್ನು.
ಹಿಂದಿದಾಗ ಇದು ಪಿಕ್ಚರ್ ಹಾಡ್ತೀನಿ.
ಹಿಂದಿ ಹಾಡ್ರಿ, ಅದನ್ನು ಹಿಂದಿ ಹೇಳ್ರಿ. ಪಿಕ್ಚರ್ ಹಾಡು ಹಾಡ್ತೀರಿ ನಾವಾಗ ಅಲ್ಲಿ?
ಹಾಂ ರೀ, ಯಾವ ಹಾಡ್ಬೇಕು ರೀ? ಹಂಗೆ ಹಂಗೆ ಹಾಡ್ಬೇಕು ರೀ.
ಸಂಪ್ರದಾಯ ಪದಗಳು ಹಾಡ್ರಿ, ನಮ್ಗೆ ಬೇಡ.
ಹ್ಞೂ.
ಅಲ್ಲಿ ಹಿಂದಿ ಸಂಪ್ರದಾಯ ಪದ ಹಾಡ್ತ,
हम दिल की धड़कन हो रहते हो रहते हो, पूरे जो परियां आए हल्दी के थमका लाए, हल्दी के पीली में रहते हो रहते हो.
ಹಿಂದಿ ಹಾಡುಗಳನ್ನ ಹಾಡ್ತೀರಿ. ಅವು ಬರ್ತಾವೆ ನಿಮಗೆ ಹಿಂದಿ ಹಳೆ ಚಲನಚಿತ್ರ ಗೀತೆಗಳು ಹಾಡ್ತೀರಿ. ಓ ವಾ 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 ವಾ.
ಹಿಂಗೆ ನುಡಿ ನುಡಿ ಹಾಡ್ಕೊಂತ ಹೋಗುದ್ರಿ. ಅರಸಿನ ಮಠ ಅರಸಿನಲಿಂದ ರೀ ಗಂಧದ ತನ ಹಾಡುದ್ರಿ.
ಹ್ಞೂ. ಇದು ಏನು ರೀ ಇದು? ಇದು ಹಿಂದಿ ಪಿಕ್ಚರ್.
ಇದು ಪಿಕ್ಚರ್ದ್ರಿ, ಅರಸಿನದಾಗ ಬರ್ತೈತ್ರಿ ಅದು, ಕೂಡಿಸಿ ಹಾಡ್ಬೇಕ್ರಿ.
ಅರಸನ ಕೂಡ್ಸಿ ಹಾಡ್ಕೋತೀರಿ ನೀವು.
ಹ್ಞೂ ರೀ.
ಎಷ್ಟೊತ್ತನ ಹಾಡ್ತೀರಿ ಒಂದು ಮದುವೆಗೆ ಹೋದಾಗ? ಮುಸ್ಲಿಮ್ಸ್ ಒಂದು ಮದುವೆಗೆ ಹೋದಾಗ
2 ಗಂಟೆ ರೀ, 3 ಗಂಟೆ. ಮೊದಲು 4 ತನಕ ಹಾಡ್ತಿದ್ವಿ ರೀ, ಈಗ 2 ಗಂಟೆ.
ಕಂಟಿನ್ಯೂ ಹಾಡೋದೇ ಹಾಡೋದಂಗೆ.
ಹ್ಞೂ, ಒಬ್ಬೊಬ್ರು 3 ಗಂಟೆ ತನಕ ರೀ ಹಂಗೆ ಹಾಡುದ ಹಾಡುದ್ರಿ.
ಹ್ಞೂ.
ಮತ್ತು ಹಿಂದಿಲ್ಲ ಏನೂ ಇಲ್ಲ ರೀ, ಒಂದೇ ಸಮ ಹಾಡ್ಬೇಕ್ರಿ.
ಒಂದೇ ಸಲ.
ಆದ್ರೂ
ಮತ್ತು ಡೋಲ್ ಬಾರ್ಸಿನ, ಡೋಲ್ ಮ್ಯಾಲೆ ಇಟ್ಟು ಬಂದು ನೋಡಿ ಇವತ್ತು ಡೋಲ್ ತೊಗೊಂಡು.
ಬಾರಿಸ್ತೀರಿ?
ಹ್ಞೂ.
ನೀವು ಬಾರಿಸ್ತೀರಿ?
ಹ್ಞೂ, ನಾನು ಬಾರ್ಸಿ ಆಡ್ತೀನಿ ರೀ. ಎಲ್ಲಾರು ಇದ್ರೆ ಅವ್ರಿಗೆ ಬಾರ್ಸಕ್ಕೆ ಹಚ್ತೀನಿ ರೀ.
ಹ್ಞೂ.
ಇಲ್ಲಿ ಕರು ಮತ್ತು ನಿರ್ವಾಹ ಇಲ್ದ ಬರ್ಸಾಕ ಬರೋರಲ್ಲ ಅಂದ್ರೆ ನಾನು ಒಂದು ಸ್ವಲ್ಪ ಬಾರ್ಸಿ ಆಡ್ತೀನಿ ರೀ. ಒಂದು ಸ್ವಲ್ಪ ದನಿ ಕೊಡ್ರಿ ಅಂತಾರೆ, ಕೊಡ್ತಾರೆ ಇದ್ದವ್ರಿ, ಒಂದೊಂದು ನುಡಿ ಕೊಡ್ತಾರೆ ದನಿ.
ಅದನ್ನೇ ಹೆಂಗೆ ಕಲ್ತ್ರಿ ಡೋಲ್ ಬಾರಿಸೋದು?
ಡೋಲ್ ಬಾರ್ಸೋದು ಕಲ್ತೀನಿ ರೀ ಹಿಂಗೆ. ಇವತ್ತು ಇಟ್ಟು ಬಂದೆ ನೋಡ್ರಿ ಮ್ಯಾಲೆ.
ಹಾಡ್ಕೊಂತಾರೆ.
ಹಾಂ, ಆಡ್ಕೊಂತ ಬರ್ಸಿ.
ಮೇಲೆ ಯಾಕೆ ಇಟ್ರಿ ಅದನ್ನು?
ಇಲ್ಲಿ ಎಲ್ಲ ನೋಡ್ರಿ, ಮಾಲಿಂದು ಅದು ಭಾಳ ಐತ್ರಿ ಸರ, ಅದಕ್ಕೆ ಮ್ಯಾಲೆ ಇಟ್ಟು ಬಂದಿಲ್ಲ ಇವತ್ತು.
ಹಾಂ ಹಾಂ. ಈಗ ಈ ಸಂಪ್ರದಾಯ ಪದಗಳು ಕಲ್ತ್ರಿ.
ಹ್ಞೂ ರೀ.
ಈಗ ಇದು ಸೋಬಾನ್.
ನಿಮ್ಮ ಇದ್ರನ್ರಿ.
ಎದ್ರಂದ್ರಿ?
ಊರೇ ಮಲಾಯಕ ಲಾಯೋ ಮೈ ಹಲ್ದಿ ಆಜೆ ಕಿ ಸಾರಿ ರಾತ್ ಹಲ್ದಿ ಲಗಾಯೋ हल्दी हल्दी पीली में चमका सूरज और चांद, बेटी तुम्हें जा तेरा नाम माँ बाप की दुआ लेना, बेटी तुम्हें जा तेरा नाम माँ बाप की दुआ लेना.
ಹ್ಞೂ. ವಾ ವಾ ವಾಹ್.
ಹಿಂಗೆ ಕನ್ನಡನು ಪಿಕ್ಚರ್ದು ಕೂಡಿಸಿ ಹಾಡ್ತೀನಿ ರೀ.
ಹಾಂ, ಇದು ಏನು ವನದ.
ನಿಂಬಿಯ ವನದ ಮ್ಯಾಲೆ ಚಂದ್ರಾಮ ಚಂಡಾಡಿದ, ಹೂರೇ ಜೋ ಪರಿಯವನೇ ಹಲ್ದಿ ಜೋ ಲಾಯಿ ಹೈ ಪಿಲಿ ಸಜಾಲ್ಯ ದುಲ್ಹನ್ ಕು ನವೆ ಸೆ ಸಂಧ್ಯಾಮ ಲಿಂಬಿಯ ವನದ ಮ್ಯಾಲೆ ಚಂದ್ರಾಮ ಚಂಡಾಡಿದ.
ಅಂದ್ರೆ ಇವು ಮುಸ್ಲಿಂ ಮದುವೆ ಸಂದರ್ಭದಲ್ಲಿ ರಾತ್ರಿ ಅವ್ರು ಏನು ಮಾಡ್ತಾರೆ, ಏನಂತಾರೆ ಅದಕ್ಕೆ ರೀ?
ಹ್ಞೂ ರೀ. ಅರ್ಶಿನ ಮಾಡ್ತಾರೆ, ಚೌಕಿ ಮಾಡ್ತಾರೆ.
ಹಾಂ, ಅವಾಗ ಹಾಡುವಂಥದ್ದು.
ಹ್ಞೂ ರೀ.
ಈ ಹಳೆಯ ಹಾಡುಗಳನ್ನು ಹಂಗೆ ಹಿಂದಿ ಹಾಡುಗಳನ್ನು ಹಾಡ್ತೀರಿ, ಚಲನಚಿತ್ರ ಹಾಡುಗಳನ್ನ ಹಾಡ್ತೀರಿ, ಜೊತೆ ಸಂಪ್ರದಾಯಕ್ಕೆ ಬಂದ್ರೆ ಸಂಪ್ರದಾಯ ಪದಗಳನ್ನು ಹಾಡೋದು.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಅವು ರೀ ಪಿಕ್ಚರ್ದು ಎಲ್ಲ ಕೂಡ್ಸಂತಾರೆ ಎಲ್ಲ ಅಲ್ಲಿ ಕುಷ್ಟಗಿ ಸೈಡ್, ಕೊಪ್ಪಳ ಸೈಡ್ ಬರೀ.
ಜೋಗಳ ಅಲ್ಲ ಅಲ್ಲಲ್ಲ, ಆ ಕಡೆ ಮಾಡ್ತಾರೆ ರೀ ಮುಸ್ಲಿಮ್ಸ್ ಮದುವೆಗಳಾತು.
ಹಾಂ. ಹ್ಞೂ ರೀ.
ಈ ಸಂಪ್ರದಾಯ ಪದಗಳು ರೀ ಈಗ ಹಾಡ್ತಿರಲ್ಲ, ದೇವ್ರ ಮ್ಯಾಗ ಹಾಡ್ತೀರಿ, ಮಕ್ಕಳ ಮ್ಯಾಗ ಅದಾವು.
ಹಾಂ, ಹಾಡ್ತೀನಿ ರೀ. ಅವು ಒಂದು ಎರಡು ಹಾಡ್ರಿ, ಕನ್ನಡ ಹಾಡು ಅಂತಾರೆ ನಮ್ಮ ಮಂದಿ.
ಹಾಂ ರೀ, ಅಲ್ರಿ, ಮಕ್ಕಳ ಮ್ಯಾಗ ಜೋಗಳ ಪದ ಆತು, ಸಂಪ್ರದಾಯ ಪದಗಳಾತು.
ಕನ್ನಡ ಹಾಡ್ತೀನಿ. ಹ್ಞೂ ರೀ. ಹ್ಞೂ ರೀ.
ಸಂಪ್ರದಾಯ ಪದ ಅಂದ್ರೆ ಏನು ರೀ? ಇನ್ನೊಂದು ಹಾಡು ಸಂಪ್ರದಾಯ ಪದನ.
ಯಾವ್ದು ರೀ? ಯಾವ್ದಾರ ರೀ?
ಹ್ಞೂ, ಯಾವ್ದಾರ.
ಕನ್ನಡನ್ಯಾಗ ರೀ?
ಹ್ಞೂ, ಜನಪದ ಹಳೆಯದು.
ಜಾನಪದ ರೀ, ಹಳೇದು.
ಹ್ಞೂ.
ಬಸವ ನಿನ್ನ ಬೆನ್ನಿನ ಮ್ಯಾಲೆ, ಬಸವ ನಿನ್ನ ಬೆನ್ನಿನ ಮ್ಯಾಲೆ ಬೆಳ್ಳಿ ಜುಲ್ಲೊಂದ ಕ್ಯಾರೇನ ಎಳದ ಬಂದೇನ ಬಸವ ದನದ ಮಲಗಿದೀಯ, ಎಳದ ಬಂದೇನ ಬಸವ ದನದ ಮಲಗಿದೀಯ, ಬಸವ ನಿನ್ನ ಕೊರಳಾಗ, ಬಸವ ನಿನ್ನ ಕೊರಳಾಗ ಬೆಳ್ಳಿಗೆ ಜೊಂದ ಕ್ಯಾರೇನ ಎಳದ ಬಂದೇನ ಬಸವ ದನದ ಮಲಗಿದೀಯ, ಎಳದ ಬಂದೇನ ಬಸವ ದನದ ಮಲಗಿದೀಯ, ಬಸವ ನಿನ್ನ ಹನಿಯ ಮ್ಯಾಲೆ, ಬಸವ ನಿನ್ನ ಹನಿಯ ಮ್ಯಾಲೆ ಮೋತಿ ನನಿಕಟ್ಟಾಕ್ಯಾರೇನ ಎಳದ ಬಂದೇನ ಬಸವ ದನದ ಮಲಗಿದೀಯ, ಎಳದ ಬಂದೇನ ಬಸವ ದನದ ಮಲಗಿದಿಯ, ಬಸವ ನಿನ್ನ ಬಸವ ನಿನ್ನ ಕಾಲಿನಾಗ, ಬಸವ ನಿನ್ನ ಕಾಲಿನಾಗ ಬೆಳ್ಳಿಗೆ ಜೊಂದಾಕ್ಯಾರೇನ್ ಬಸ್ ಬೆಳ್ಳಿ ನಾಲೊಂಜಡದಾರೇನ, ಎಳದ ಬಂದೇನ ಬಸವ ದನದ ಮಲಗಿದಿಯ, ಎಳದ ಬಂದೇನ ಬಸವ ದನದ ಮಲಗಿದಿಯ, ಬಸವ ನಿನ್ನ ಎಗಲ ಮ್ಯಾಲೆ, ಬಸವ ನಿನ್ನ ಎಗಲ ಮ್ಯಾಲೆ ಬಂಗಾರ ಕೂರಿ ಗೂಡ್ಯಾರೇನ, ಎಳದ ಬಂದೇನ ಬಸವ ದನದ ಮಲಗಿದಿಯ, ಎಳದ ಬಂದೇನ ಬಸವ ದನದ ಮಲಗಿದಿಯ.
ಹಾಂ. ವಾ.
ಇನ್ನೊಂದು ಎರಡು ನುಡಿ ಬಿಟ್ಟೇನ್ರಿ ನಡುವೆ.
ಇರಲಿ ಇರಲಿ, ಅಷ್ಟೇ ನನಗೆ ಸಾಕು, ಒಂದೊಂದು ನುಡಿ ಸಾಕು ರೀ.
ಹ್ಞೂ ಹ್ಞೂ ಸರ್. ಹಿಂಗ ಒಟ್ಟ ಹಾಡಕ್ಕೆ ಹಚ್ತಾರ ನೋಡ್ರಿ. ರಮೇಶ್ ಅಕ್ಕಾರ ಬಂದಾರಂದ್ರೆ ಅವ್ರು ಅಲ್ಲಿ ಅತ್ತಾಗ ತಾಳ ಸಾಕು ನೋಡ್ರಿ.
ಎಷ್ಟು ಎಷ್ಟು
ನಿಂಗ್ದಾಳವ್ರು ಯಾರು ಸತ್ತಾಗ ಯಾರು ಇರ್ತಿದ್ದಿಲ್ಲ ಅಂತ್ರಿ ಸರ್.
ಇಲ್ಲ ಹಾಡೋದು.
ಸಣ್ಣವರು 11ಕ್ಕೆ ನಮ್ಮ ತಮ್ಮ ಅನ್ನಾರ ತಳಗ ಒಂದು ಬರದಾರ ಎಲ್ಲಾರು ನಮ್ಮ ಅಂತಂಬ್ರು ಅತ್ತಾಗಿತ್ತ ಕಳ್ಸಿ ಹೋಗ್ಯಾರ್ರಿ ಸರ.
ಅಣ್ತಂಬ್ರ, ಹೌದು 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 ಹೌದು.
ನಾ ಈ ತಮ್ಮ ಅಲ್ಲಿ ಅತ್ತ ಕಳ್ಸ್ಯಾನ್ರಿ ನಮ್ಗೆ ಇಲ್ಲಿ ಹಳೆ ಮನ್ಯಾಗ ನಾವು ಅದೀವಿ ಇವ್ರು ಬಾಜು ಎಲ್ಲ ನಮ್ಮ ಮಂದಿ ಅಯ್ಯ ಭಾಳ ಬರ್ತಾವ್ರಿ, ಒಂದು 400-500 ಬರ್ತಾವ್ರಿ ಹಾಡು ಎಲ್ಲ.
ಇರಲಿ ಇರಲಿ. ಈಗ ಈಗ ಹಾಡಕ್ಕೆ ಅವ್ರಿಗೆ ಎಷ್ಟು ಹಾಡು ಬರ್ತಾವೆ ನಿಮ್ಗೆ? ಅಬ್ಬಾ ಅಬ್ಬಾ ಅಬ್ಬಾ. ಈಗ ಹಾಡಕತ್ರ ಬೆಳತನ ಹಾಡ್ತೀರಿ.
ಬೆಳತನ ಹಾಡಕ್ಕೆ ಹಚ್ಚಿರ್ ಬೆಳತನ. ಮತ್ತೆ ಅವು ಸತ್ತಲ್ಲಿ ಹೋದ್ರೆ 5ರ ಮಟ್ಟ ಹಾಡಿ ಬಂದು ಬಿಡ್ತೀನಿ ರೀ. ಅವ್ರು ಬಂದು ಕರ್ಕೊಂಡು ಹೋದ್ರಿ, ಮತ್ತೆ ಹಿಂಗೆ ರೀ ಅಂತಂದರು.
ಅವ್ವಾ ಅವ್ವಾ.
ನಡ್ರಪ್ಪ ಬರ್ತೀನಿ, ಹುಡುಗರು ಬರ್ತಾವ್ರಿ.
ಸತ್ತ ಇನ್ನು ನೀವು ಶುಭ ಕಾರ್ಯಕ್ಕೂ ಹೋಗ್ತೀರಿ, ತೊಟ್ಟಲ್ದಾಗ ಹಾಡಕ್ಕೂ ಹೋಗ್ತೀರಿ, ಮದುವೆಗೆ ಹಾಡಕ್ಕೂ ಹೋಗ್ತೀರಿ, ಸತ್ತ ಏನು ಅವ್ರ ನಿಧನ ಆದ್ರೆ ಅಲ್ಲಿಯೂ ಹಾಡಕ್ಕೆ ಹೋಗ್ತೀರಿ.
ಹ್ಞೂ ಹ್ಞೂ ರೀ, ಹ್ಞೂ ರೀ ಸರ್. ಹ್ಞೂ ಹ್ಞೂ ಹೋಗ್ತೀನಿ ರೀ ಸರ್.
ನಿಮ್ಗೆ ಅವ್ರ ಏನು ಸಂಭಾವನೆ ಕೊಡ್ತಾರೆ?
ಮತ್ತು ದೊಡ್ಡವ್ರು ಆದವರು ಕರೀತಾರೆ, ಯಾ ಕೊಡ್ತಾರೆ ಕೊಡ್ತಾರೆ ಸರ್, ಕೇಳುದಿಲ್ಲ ರೀ ಅವ್ರು ಎಷ್ಟು ಕೊಡ್ತಾರೆ.
ಏಟ್ ರೇಟ್ ಸಂಭಾವನೆ ಕೊಡ್ತಾರೆ? ಕೊಡ್ತಾರೆ. ನೀವು ಅಷ್ಟಿಷ್ಟು ಕೇಳಲ್ಲ, ಏನು ಕೇಳಲ್ಲ. ಕೊಟ್ಟರೆ ಪ್ರೀತಿಯಿಂದ ಎಷ್ಟು ಕೊಡ್ತಾರೆ ಇಲ್ಲ ಇರಲಿ, ಎಷ್ಟು ಕೊಡ್ತಾರೆ ಪ್ರೀತಿಯಿಂದ ತೊಗೊಂಡು ತರೋದು.
ಅವ್ರು ಹೆಂಗಾರು 500 ಕೊಟ್ರಿ ಇರ್ಲಿ ಬಿಡಪ್ಪ, ಹ್ಞೂ ಸಾಕು. ಹ್ಞೂ ನಮ್ಮ ಮಂದಿ ಒಬ್ಬೊಬ್ಬರು ಸಾವಿರ ಸಾವಿರ ಕೊಡ್ತಾರೆ ರೀ.
ಇರಲಿ,
ಇಲ್ಲಿ ಇದ್ದರಾಗ ಹಂಗೆ ಒಂದು 200 ಕೊಡ್ತಾರೆ. ಎಷ್ಟು ಹಾಂ ಆಟ ಇಟ ಅನ್ನೋದಿಲ್ಲ ರೀ.
ಕೊಟ್ಟಷ್ಟು ತೊಗೊಂಬಂದ್ಬಿಡೋದು. ಹ್ಞೂ
ಮತ್ತು ಎರಡನೇದು ಕಡೆ ಯಾರೋ ಬೇರೆ ಊರಾಗಂದ್ರೆ ಇಷ್ಟಾದ್ರೆ ಬಾ ಅಂತ ಹೇಳ್ರಿ ಅಂತ ಅಂತಾರೆ ಅವರು ನಡುಕ್ನವರು.
ಹ್ಞೂ ಹಾಂ, ನೀವು ಅನ್ನಂಗಿಲ್ಲ.
ನಾ ಅನ್ನೋದಿಲ್ಲ ರೀ, ಅವ್ರು ಕೊಟ್ರೆ ಕೊಡ್ತಾರೆ.
ನಿಮ್ಮ ಜೊತೆ ಯಾರನ್ನ ಕರ್ಕೊಂಡು ಹೋಗ್ತೀರಾ, ಒಬ್ಬರೇ ಹೋಗ್ತೀರಾ?
ಒಬ್ಬರು ಹೋಗ್ತೀನಿ ರೀ, ಮತ್ತೆ ಏನು ಬರುದಿಲ್ಲ ರೀ.
ಹ್ಞೂ
ಯಾರು ತಮ್ಮ ತಮ್ಮ ಬಾಳೆದಾಗ ಬಿದ್ದರೆ ನಾ ಸಡ ಸಟ ಅದೀನಿ ರೀ, ಹೋಗ್ತೀನಿ ರೀ ಸರ ನಾ.
ಹ್ಞೂ ಹ್ಞೂ.
<laughs> ಏನು ಮಾಡ್ತೀರಿ, ಮದ್ವೆ ಆಗಿಲ್ಲ ರೀ ಸರ್ ನಾನು.
ಈಗ ಇವು ರೀ, ಈಗ ಬೈಕಿ ಪದಗಳು.
ಅವು ಅವು ಬರ್ತಿದ್ರು ರೀ, ಮರ್ತೀನಿ ರೀ.
ಹಾಂ, ಹೊಟ್ಟೆಲಿದ್ದಾಗ ಬೈಕಿ ಪದಗಳು, ಮದುವೆ ಪದಗಳು.
ಹ್ಞೂ ಅವು ಹಾಡ್ತೇನೆ ರೀ, ಹಾಂ ಅವು ಹಾಡ್ತೇನೆ ರೀ.
ಹ್ಞೂ.
ಕಸಕ ಸೇರೆ ಉಳಿ ಹಸನಾಳ ಜಿಲಿಬೀಲಿ, ಕಸಕ ಸೇರೆ ಉಳಿ ಹಸನಾಳ ಜಿಲಿಬೀಲಿ, ಇಸ ಮಾಡಿ ತುಸನಾದ್ರ ಉಂಡೇನೋ ಗಂಡ ಬೈಕಿ ಕಾಡ್ತಾವ, ಬೈಕಿ ಕಾಡ್ತಾವ, ಪರಿಪರಿದಿಂದ ಬೈಕಿ ಕಾಡ್ತಾವ.
ಬೈಕೆ ಪದ. <laughs> ಹಾಂ ಹಾಂ. ಹ್ಞೂ.
ಬಟನ ಏಳಂಟ ರೊಟ್ಟಿಯ ಮಾಡಿ, ಬಟನ ಏಳಂಟ ರೊಟ್ಟಿಯ ಮಾಡಿ, ಬದನಿಕಾಯಿ ಸುಟ್ಟು ಬರತಾವ ಮಾಡ, ಬದನಿಕಾಯಿ ಸುಟ್ಟು ಬರತಾವ ಮಾಡ, ಗನಗೇರ ಮನಿಗೋಗಿ ತಿಳಿ ಎಣ್ಣಿ ತಂದರ ತಿರುಗ್ಯಾಡಿ ಒಂತುತ್ತ ಉಂಡೇನು ಗಂಡ ಅತ್ತಿ ಬೈಕಿ ಕಾಡ್ತಾವ, ಬೈಕಿ ಕಾಡ್ತಾವ, ಪರಿಪರಿದಿಂದ ಬೈಕಿ ಕಾಡ್ತಾವ. ಎಂದು ಇಲ್ಲದ ಗಂಡ ಪಡಿಗೋದಿ ತಂದ, ಎಂದು ಇಲ್ಲದ ಗಂಡ ಪಡಿಗೋದಿ ತಂದ, ಬಿಸಿ ಮಾಡಂದ ಹೂರನ ಗಡಬ, ಬಿಸಿ ಮಾಡಂದ ಹೂರನ ಗಡಬ. ಅತ್ತಿಗಿ ಆರಿಟ್ಟು ಗಂಡಗ ಮೂರಿಟ್ಟು ಹದ ಮಾಡಿ ಹೊಡೆದಾಳ 16 ಕಡಬ, ಬೈಕಿ ಕಾಡ್ತಾವ, ಬೈಕಿ ಕಾಡ್ತಾವ, ಪರಿಪರಿದಿಂದ ಬೈಕಿ ಕಾಡ್ತಾವ. ನಿಂತರ ಹಾಕಳಕಿ ಕುಂತಾರ ತೂಗುಡುಕಿ, ನಿಂತರ ಹಾಕಳಕಿ ಕುಂತಾರ ತೂಗುಡುಕಿ, ಚಳಿವಾಳ ಗಂಡ ಕದನಾರ ಮುಚ್ಚೈ, ಬಣ್ಣದ ಹೊಚ್ಚಾಡ ಬಿಗದ ಬಿಗದ ಹಚ್ಚಿದರ ಎತ್ತರ ಒನ್ನಿದ್ದಿ ಮಾಡೇನೋ ಗಂಡ ಬೈಕಿ ಕಾಡ್ತಾವ, ಬೈಕಿ ಕಾಡ್ತಾವ, ಪರಿಪರಿದಿಂದ ಬೈಕಿ ಕಾಡ್ತಾವ.
ಹಂಗಾರೆ ನೀವು ಈಗ ಶ್ರೀಮಂತ ಕಾರಣದಿಂದ ಹಿಡಿದು, ಮಗು ಹುಟ್ಟೋದ್ರಿಂದ ಹಿಡಿದು, ಅವನ್ನ ತೊಟ್ಟಲ್ದಾಗ ಹಾಕೋದ್ರಿಂದ ಹಿಡಿದು, ಅವಂಗೆ ಹೆಸರು ಇಡೋದ್ರಿಂದ ಹಿಡಿದು, ಅವನ ಮದುವೆ ಮಾಡಿ, ಅವ ದೊಡ್ಡವಾಗಿ ಮದುವೆ ಮಾಡಿ, ಅವನ ಹೆಂಡ್ತಿ ಶ್ರೀಮಂತ ಕಾರ್ಯ ಮಾಡಿ, ಅವ ತೀರ್ಕೊಂಡಂದ್ರು ಅಲ್ಲಿವರೆಗೂ ಹಾಡು ಹಾಡ್ತೀರಿ.
ಹ್ಞೂ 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 ರೀ ಸರ್. ಹ್ಞೂ ಹ್ಞೂ ರೀ ಸರ್. ಭಾಳ. ಹ್ಞೂ ರೀ. ಹ್ಞೂ ಹ್ಞೂ ರೀ. ಹಾಂ ಹಾಂ.
ಅಂದ್ರೆ ಮನುಷ್ಯನ ಹುಟ್ಟಿನಿಂದ ಹಿಡಿದು ಕೊನೆಯವರೆಗೂ, ಅವನ ಅಂತಿಮ ದಿನ ಮುಟ್ಸುವರೆಗೂ ಅಷ್ಟು ಹಾಡುಗಳು ನಿಮ್ಗೆ ಬರ್ತಾವೆ ಅಂತ ಅದ್ಭುತ ಕಲೆ ರೀ.
ಹ್ಞೂ ರೀ ಸರ್. ಹ್ಞೂ ಹ್ಞೂ ರೀ, ಹ್ಞೂ ರೀ ಸರ್, ಹ್ಞೂ ರೀ ಸರ್. ಏನು ಮಾಡ್ಬೇಕು ರೀ ಹಂಗಾರಿ ಸರ್. ನಾ ಭಾರಿ 5ನೇತೆ ಕಲ್ತೀನಿ ರೀ ಉರ್ದು. ಅವಾಗ ಕಲ್ತ್ರ ಏನಾರ ನಾವು ಸಣ್ಣವ್ರಿದ್ದಾಗ ಏನು ಇಷ್ಟು ಪೆನ್ಸಿಲ್ ಕಡ್ದು ಓಡ್ತಿದ್ದೀವಿ ರೀ ಸರ್ ನಾವು. ಈಗ ಎಷ್ಟು ಅನುಕೂಲ ಐತ್ರಿ ಸರ, ಅನುಕೂಲ ಐತ್ರಿ.
ಹ್ಞೂ, ಅನುಕೂಲ ಐತ್ರಿ.
ಚಳವಳಿ ಮಾಡವರ ತಿಳಿಯುವ ಹೇಳವರ, ತಿಳಿಸಿ ಸಿರಾಜ ತರ ಅವರ, ಅವರು ಚಳವಳಿ ಮಾಡವರ.
ಸ್ವತಂತ್ರ ಚಳವಳಿ ರೀ. ವಾಹ್
ಕಸ್ತೂರಿ ಬಾಯಿಯವರ, ಕಮಲಾ ದೇವಿಯವರ, ಸರೋಜ ನಾಯ್ಡು ಇವರ್ಯಾರ, ಅವರು ಚಳವಳಿ ಮಾಡವರ.
ವಾ ವಾ ವಾ.
ಆನಿಯ ಕಾಲಿಗೆ ಆರಸೆರಿನ ಗೆಜೆ, ಅನಿಯರಂತ ಅರಸರಿಗೆ ಅವರು ಚಳವಳಿ ಮಾಡವರ. ಚಳವಳಿ ಮಾಡವರ ತಿಳಿಯುವ ಹೇಳವರ, ತಿಳಿಸಿ ಸಿರಾಜೆ ತರು ಅವರ, ಅವರು ಚಳವಳಿ ಮಾಡುವರ. ಹಾಲನ್ನು ಕಾಸುತ್ತಲೇ ಸಿಕ್ಕಿತು ಸ್ವಾತಂತ್ರ್ಯ, ಸ್ವಾತಂತ್ರ್ಯ ಸುಖವ ಉಣಲಿಲ್ಲ ಅವರು ಚಳವಳಿ ಮಾಡವರ. ಸ್ವಾತಂತ್ರ್ಯ ನೀ ಸುಖವ ಉಣಲಿಲ್ಲ ಮಹಾತ್ಮರ. ಅವರಿಗಿರಾನಿಗಿರಿನ ನಿಲ್ಲ, ಅವರು ಚಳವಳಿ ಮಾಡವರ, ಚಳವಳಿ ಮಾಡವರ, ತಿಳಿಯುವ ಹೇಳವರ, ತಿಳಿಸಿ ಸಿರಾಜೇತರು ಅವರ, ಅವರು ಚಳವಳಿ ಮಾಡವರ. ಇನ್ನೂ ಎರಡು ಮೂರು ನೋಡಿ ಬಿಡ್ತೀನಿ ರೀ ನಡುಕ.
ಸ್ವತಂತ್ರ ಸ್ವತಂತ್ರ ಚಳವಳಿದು ಹೆಣ್ಮಕ್ಳದ್ದು ಐತಲ್ರಿ ಇದ್ರಾಗ.
ಹ್ಞೂ ಹ್ಞೂ ರೀ ಸರ.
ಹೆಣ್ಮಕ್ಳ ಬಗ್ಗೆ ಯಾರು ಸ್ವತಂತ್ರ ಚಳವಳಿ ಹಾಡಂಗಿಲ್ಲ.
ಹ್ಞೂ.
ಮತ್ತು ಸ್ವತಂತ್ರ ಚಳವಳಿಗೆ ಸಂಬಂಧಪಟ್ಟಂಗೆ ಹಾಡು ನಿಮ್ಗೆ?
ಇದು ಒಂದೇ ಬರ್ತೈತಿ.
ಇದು ಒಂದೇ ಬರುತ್ತೆ ರೀ.
ಹ್ಞೂ ರೀ. ಇದು
ಕನ್ನಡ ನಾಡಿ, ಕನ್ನಡದ್ದೇನು ಇದು ಬರಂಗಿಲ್ಲ.
ಕನ್ನಡದ ಇದು ರೀ ಸರ. ಹ್ಞೂ.
ಅದಲ್ಲ, ಕನ್ನಡ ನಾಡಿನ ಬಗ್ಗೆ ಏನಾದ್ರು
ನಾಡಿನ ಬಗ್ಗೆ ಬರ್ದಿಲ್ಲ ರೀ ಅಷ್ಟು.
ಬ್ರಿಟಿಷರ ವಿರುದ್ಧ ಹಾರಾಡಿದ್ದು ಏನೂ ಇಲ್ಲ ಅವು?
ಅದು ಇದ್ರದ್ದು ಐತ್ರಿ, ಅದು ಮರ್ತೀನಿ ರೀ ಸರ.
ಯಾವ್ದ್ರದ್ದು?
ಅಲ್ಲೇ ಹುಬ್ಳ್ಯಾಗ ಕಲ್ಸಿದ್ದೀನಿ ರೀ. ಏನು ಚೆನ್ನಮ್ಮಂದ್ರಿ.
ಹಾಂ ಹಾಂ ಹಾಂ.
ಚೆನ್ನಮ್ಮಂದ್ರಿ. ಅದು ಒಂದು ಸ್ವಲ್ಪ ಮರ್ತೀನಿ ರೀ ಸರ್.
ಹ್ಞೂ ಹ್ಞೂ
ಐತ್ರಿ ಅದು. ಅದು ಒಂದು ನುಡಿ ಐತೆ, ಇದು ಒಂದು ಹಾಡು ಐತ್ರಿ ಸರ್.
ಹ್ಞೂ ಹ್ಞೂ.
ಅದು ಏನಂದ್ರೆ, ಬಂಗಾರ ಬರನ್ಯಾಗ ಬಚ್ಚಿ ತಂಟಾಡ ಬಿಚ್ಚಿನ ಹಾಡ್ತೀನಿ ಕೇಳರೆವ್ವ, ಬಿಚ್ಚಿನ ಹಾಡ್ತೀನಿ ಕೇಳರೆವ್ವ. ಕೆಂಪ ಕೆಂಪ ನರು ಕೆಂಪ ಪಿರಂಜಿ ಅವರು ವಾಡೆ ಗೆದಿಯಾಕವರು ಬಂದಾರಲ್ಲ, ವಾಡೆ ಗೆದಿಯಾಕವರು ಬಂದಾರಲ್ಲ. ಯಾವ ಯಾವ ಊರಿನವರು, ಯಾ ದಿಕ್ಕಿನವರು, ಯಾ ಕೆಲಸಕ್ಕೆ ನೀವು ಬಂದೀರನ್ನ, ಯಾವ ಕೆಲಸಕ್ಕೆ ನೀವು ಬಂದೀರನ್ನ.
ಅಬ್ಬಾ,
ಇದ ದೇಶ ಯಾವ ಕೆಂಪ ಕೆಂಪನವರು ಕೆಂಪ ಪಿರಂಜಿಯವರು ಚುಟ್ಟಾಕ ಟಾಕ್ ನಾವು ಬಂದೆ ಅವ್ವ, ಚುಟ್ಟಾಕ ಟಾಕ್ ನಾವು ಬಂದೆ. ಇದೊಂದು 10-15 ನೋಡಿ ಐತ್ರಿ ಸರ್.
ಐತಿರಿ, ಮರ್ತೀರಿ, ಒಂದು ಸ್ವಲ್ಪ ಮರ್ತೀರಿ.
ಹ್ಞೂ ರೀ. ಹ್ಞೂ, ಮರ್ತೀನಿ ರೀ, ಹಾಡ್ತೀನಿ.
ಅಂದ್ರೆ ಸ್ವಾತಂತ್ರ್ಯಕ್ಕೆ ಸಂಬಂಧಪಟ್ಟ ಹಾಡುಗಳು ಬರ್ತಾವೆ.
ಹ್ಞೂ, ಬರ್ತಾವೆ ರೀ, ಬರ್ತಾವೆ ರೀ.
ಹ್ಞೂ ಹ್ಞೂ.
ನಮ್ಮ ಹಿಂದ್ಯಾಗ ಐತ್ರಿ ಅದು ತಪ್ಪ.
ಅಮ್ಮಿಗಡಕ್ಕೆ ಸಂಬಂಧಪಟ್ಟಂಗೆ ಏನಾರು ಹಾಡು ಐತೆ ನಿಮ್ಗೆ? ಅಮ್ಮಿಗಡ ಸಂಬಂಧಪಟ್ಟಂಗೆ, ಅಮ್ಮಿಗಡ, ಸುಳಿಬಾಯಿ ಯಾಗ ಹೇಳಿದ್ರಲ್ಲ, ಆ ಕಲ್ಲು ಈ ಕಲ್ಲು, ಹಚ್ಚ ಹಸಿರು ಹಳದಿ ಕಲ್ಲು.
ಮೀನು ಸಂಬಂಧಪಟ್ಟಿದ್ದು. ಹ್ಞೂ, ಅದು ಬರ್ತಾವೆ ರೀ, ಮರ್ತೀನಿ ರೀ ಸರ್ ಒಂದು ಸ್ವಲ್ಪ.
ಹಾಂ, ಅದ ಹಾಡ್ಕೊಂತ ಅದಾವು.
ಅದಾವೆ ರೀ, ಅದಾವೆ ರೀ.
ಒಬ್ರ ಕುಂತ ದ್ಯಾಸಕ್ಕೆ ಬರ್ತಾವೆ.
ಹ್ಞೂ ರೀ. ಇದು ಇದ್ರ ಮೇಲೆ ಗೌರವ ಮೇಲೆ ಹಾಡ್ತೀನಿ ರೀ, ಅಮೀನ್ಗಡ ಮೇಲೆ.
ಹಾಂ, ಗೌರವ ಪದ. ಹಾಂ, ಹೇಳ್ರಿ.
ಮುತ್ತಿನ ಒಳ ಪ್ಯಾಟೆ, ಮುತ್ತಿನ ಹೊರ ಪ್ಯಾಟೆ, ಮುತ್ತ ತುಂಬೈತ್ರಿ ಅಮೀನ್ಗಡೇಸು, ಮುತ್ತಿನ ತುಂಬೈತ್ರಿ ಅಮೀನಗಡ ಮುತ್ತಾನು ತುಂಬೈತ್ರಿ ಅಮೀನಗಡೆ ಅಗಶ್ಯಾಗ.
ಹಾಂ.
ಮಿತ್ರೇರಾಡ್ಯಾರ ಗೌರಿಯ ಕೋಲ, ಮಿತ್ರೇರಾಡ್ಯಾರ ಗೌರಿಯ ಕೋಲ. ಆನಿಯ ಬಂದೈತೆ ಆನಿಯ ಮರಿ ಮುಂದ, ಆನಿ ಮೇಲೆ ಶಟರ ಬರ್ತಾರ ಆನಿ ಮೇಲೆ ಶಟರ ಬರ್ತಾರ ಕೋಲ, ಆನಿ ಮೇಲೆ ಶಟರ ಬರತಾರ ಸಂಗಣ್ಣ, ಆನಿ ಮೇಲೆ ಗೌರಿ ಕಳವ್ಯಾರ ಆನಿ ಮೇಲೆ ಗೌರಿ ಕಳವ್ಯಾರ ಕೊಲ್ಲ ಮುತ್ತಿನ ಒಳ ಆನಿ ಮೇಲೆ ಆನಿ ಒಂಟಿಯ ಬಂದೈತೆ ಒಂಟಿಯ ಮಾರಿ ಮುಂದ, ಒಂಟಿ ಮೇಲೆ ಗೌಡರ ಬರತಾರ ಕೋಲ, ಒಂಟಿ ಮೇಲೆ ಗೌಡರ ಬರತಾರ ಕೋಲ.
ಮಾಂತಗೌಡ್ರು. ಸುಳಿಬೆ ಮಾಂತಗೌಡ್ರು.
ಹ್ಞೂ ರೀ. ಒಂಟಿ ಮೇಲೆ ಗೌಡರ ಬರತಾರ ಮಾಂತನ್ನ, ಒಂಟಿ ಮೇಲೆ ಗವರಿ ಕಳವ್ಯಾರ ಕೋಲ, ಒಂಟಿ ಮೇಲೆ ಗವರಿ ಕಳವ್ಯಾರ ಕೋಲ.
ಹಾಂ.
ಎರಡು ನೋಡಿ ಬಿಟ್ಟು ಹಾಡಿನ.
ಅಂದ ಆಗಿರಲಿ, ನಮ್ಗೆ ಅಷ್ಟು ಹಾಡುಗಳು ಬೇಡ.
ಹ್ಞೂ
ಅಂದ್ರೆ ಏನು ರೀ, ನೀವು ಇಲ್ಲಿ ಸಂಗಪ್ಪನ ಏನು ದೇವಸ್ಥಾನ ಹತ್ತಿರ ಇರೋದ್ರಿಂದ ಸಂಗಪ್ಪನ ಪ್ರಭಾವ ನಿಮ್ಗೆ ಆಗೈತಿ. ಬಟ್ ಏನು ತೊಗೊಂಡ್ರು ಸಂಗಪ್ಪನ ತೊಗೊಂಡು ಹಾಡೋದು ನೀವು.
ಹ್ಞೂ ರೀ ಸರ್. ಹ್ಞೂ ರೀ ಸರ್. ಹ್ಞೂ ರೀ ಸರ್.
ಹಾಂ, ಸಂಗಪ್ಪಂದು ತೇರು ಬಜಾರ ಇದನ್ನ ಹಿಡ್ಕೊಂಡು ಹಾಡೋದು.
ಹ್ಞೂ ಹ್ಞೂ ರೀ ಸರ್. ಹ್ಞೂ ರೀ ಸರ್.
ಏ ಅದ್ಭುತ. ಅಂದ್ರೆ ನೀವು ಸಣ್ಣರಿದ್ದಾಗ ಇರಬೇಕಲ್ಲ, ಇಲ್ಲೆಲ್ಲ ಹಾಡೋರು ಹಂಗೆಲ್ಲ ಇರ್ಬೇಕಲ್ಲ ಅವು ನೀವು ಸಣ್ಣ.
ಎಲ್ಲದು ಹಾಡ್ತೇನೆ ರೀ. ಅದ ರೀ, ಹೊಸತ್ತು ಹೋದ್ರಿ, ಅದ ಇದ್ರಿ ಸರ್.
ಹಾಂ, ಅಲ್ಲ, ಅವ್ರದ್ದು ಏನಾರ ಪ್ರಭಾವ, ಅವ್ರು ಹಾಡೋದು ಕೇಳಿರಿ ನೀವು?
ಕೇಳೀನಿ ರೀ ಸರ್. ಕನ್ನಡ ಹಾಡ್ತಿದ್ರು ಇಲ್ಲಿ ಅಮ್ಮಿನಮ್ಮ ಅಂತಿದ್ರು ರೀ, ಆಕಿನೂ ಹಾಡ್ತಿದ್ರು.
ಅಮೀನಮ್ಮ ಇಟ್ಟಿಗೆ?
ಇಲ್ರಿ, ಇಲ್ಲೇ ನಾ ದಾಸಾರಿ ಇಲ್ಲೇ ರೀ.
ಹಾಂ.
ಸತ್ತು ಹೋದ್ಲು ರೀ.
ಹಾಂ.
ಆಕಿನೂ ಹಾಡ್ತಿದ್ರು ರೀ.
ಹ್ಞೂ, ಅಮೀನಮ್ಮ.
ಹಾಂ, ಅಮ್ಮಿನಮ್ಮ ಅಂತ ಆಕಿನೂ ಹಿಂದಿನೂ ಹಾಡ್ತಿದ್ಲು, ಕನ್ನಡ ಹಾಡ್ತಿದ್ಲು.
ಹ್ಞೂ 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 ಹ್ಞೂ
ಅಲ್ಲಿ ಕೇಳ್ತಿದ್ದೆ. ಮತ್ತು ಇಲ್ಲಿ ಹೊಲಕ್ಕೆ ಹೋದಲ್ಲೇ ಕೇಳ್ತಿದ್ದೀನಿ ರೀ.
ಹ್ಞೂ.
ಅವರು ನಾವು ಅವ್ರಟ್ಟು ಕೇಳೋದು ಹಾಡೋದು, ನಾವಿಟ್ಟು ಹಾಡೋದು ಮಾಡ್ತಿದ್ದೆ ರೀ ಸರ್.
ಅಡ್ಡಿಲ್ಲ. ಈ ಡೋಲಕ್ ಬಾರಿಸ್ಕೊಂತ ಹಾಡೋದಂದ್ರಲ್ಲ, ನನಗೊಂದು ನನಗೊಂದು ಬಾರಿಸಿ ಹಾಡ್ಬೇಕು ನೀವೀಗ.
ಹ್ಞೂ, ಡೋಲ್ ಬಾರ್ಸ್ಯಾರ. ಹಾಂ, ಅಯ್ಯೋ ಸರ, ಮ್ಯಾಲೆ ಐತ್ರಿ ಸರ, ತರ್ಲೇನ್ರಿ?
ತೊಗೊಂಬಂದ್ಬಿಡ್ರಿ.
ಅಂದ್ರೆ ಅದು ಇದು ರೀ, ಹೆಂಗಂದ್ರೆ ಅದು ಹಾಡು ನಿಮ್ಗೆ ಬಿಟ್ರೆ ನಡಿತೈತೇನ್ರಿ?
ಹ್ಞೂ ಹ್ಞೂ.
ಫಂಕ್ಷನ್ದಾಗೆಲ್ಲರ ಹಾಡು ಬಿಟ್ರೆ?
ಬ್ಯಾಡ, ನಾನು ಸುಮ್ಮ ಕೇಳ್ಬೇಕಂತಿಲ್ಲ.
ಹ್ಞೂ, ಹೌದೇನ್ರಿ ಸರ್?
ಹಾಂ.
ಹ್ಞೂ, ತರ್ತೀನಿ ಸರ್, ತರ್ತೀನಿ ರೀ. ಮ್ಯಾಲೆ ಐತ್ರಿ.
ಹಾಂ ರೀ.
ಇವತ್ತು ಇಟ್ಟು ಬಂದೆ ನೋಡಿರಿ ಸರ್.
ಹಾಂ ರೀ.
ಇವತ್ತು ಇಟ್ಟು ಬಂದೆ ಮ್ಯಾಲೆ.
ಹಾಂ ರೀ. ಅಲ್ಲಿ ಇನ್ನೂವರೆಗೂ ನೀವು ಈಗ ಒಟ್ಟು ಹಳ್ಳ್ಯಾಕ ಹೋಗ್ಬಿಡ್ತೀರಿ ಹಾಡಕ್ಕೆ?
ಹಾಂ, ಹಳ್ಯಾಕ ಮೊನ್ನೆ ಒಂದು ಹುಡುಗಿ ದೊಡ್ಡಕ್ಕೆ ಅದ ರೀ.
ಈಗ ಇಲ್ಲಿವರೆಗೆ ನಿಮ್ಮ ಪ್ರಶಸ್ತಿ ಮಾಸಾಸನ ತೊಗೊಂತೀರಿ?
ತೊಗೊಂತೇನೆ ರೀ.
ಪ್ರಶಸ್ತಿ?
ನಾನು ಎಲ್ಲಿ ಹಿಂಗೆ ಮನಸ್ಸು ಮಾಡಿ ಹೋದ್ರೆ ಯಾರು ಕರೆದ್ರೆ ಹೋಗ್ತೀನಿ ರೀ, ಇಲ್ಲಿ ಕರೆಸ್.
ಅಲ್ರಿ, ಪ್ರಶಸ್ತಿ ಯಾವ ಸಿಕ್ಕಿಲ್ಲ ಇಲ್ಲಿ ತಾಲೂಕದ್ದು ಒಂದ?
ಹ್ಞೂ, ಒಂದ ರೀ, ಮತ್ತೆ ಸಿಕ್ಕಿಲ್ಲ ರೀ ಸರ್. ಅದಕ್ಕೆ ಹೇಳಿದ್ದೀನಿ ರೀ ಸರ ನಿಮ್ಗೆ.
ತಾಲೂಕು ರಾಜ್ಯೋತ್ಸವ ಅಂದ.
ಹ್ಞೂ ರೀ, ನೀವು ಮಾಡಿದಲ್ಲ ಮತ್ತೆ ಎಲ್ಲರಿಗೂ ಆತ್ರಿ ಅಪ್ಪ, ಪುಣ್ಯ ಬಂತು ನಿಮ್ಗೆ.
ಏ, ನಾವು ಮಾಡಿದ್ದಲ್ಲ, ನಿಮ್ಮ ಪ್ರತಿಭೆ ಐತಿ, ನಿಮ್ಗೆ ಸಿಕ್ಕತ್ತ, ನಮ್ದಲ್ಲ.
ಅಯ್ಯೋ, ಆದರೂ ನೀವು ಮಾಡಿದ್ರಿ ಸರ.
ನಿಮ್ಗೆ ರಾಜ್ಯದ ಸಿಗ್ಬೇಕು ನಿಮ್ಗೆ. ನಿಮ್ಮ ಕಲೆ, ನಿಮ್ಮ ಪ್ರತಿಭೆ ನೋಡಿದ್ರೆ ರಾಜ್ಯಕ್ಕೆ ಸಿಗ್ಬೇಕು.
ಹೌದೇನು ಸರ?
ಈಗ ಬಿಡ್ತೀನಿ ರೀ ಇದನ್ನ, ಎಲ್ಲ ಕಡೆ ಹೋಗಂಗೆ ಬಿಡ್ತೀನಿ ಈಗ.
ನಿಮ್ದ ದಯ ನೋಡ್ರಿಪ್ಪ.
ಇಲ್ಲ ಇಲ್ಲ ಇಲ್ಲ, ಆಗ್ಬೇಕು ನಿಮ್ಮಂಥ ಪ್ರತಿಭಾವಂತರಿಗೆ.
ನೀವು ಮಲ ಹೆಜ್ಜ ಹಿಡ್ದಂಗೆ ಆತು ನಿನ್ನೆ ನನಗೆ ನೀವು ಮಾತಾಡ್ಸಿದ್ರಪ್ಪ.
ಇಲ್ಲ, ನನ್ನ ಕಲಾವಿದ್ರಂದ್ರೆ ಪ್ರೀತಿ.
ಇಲ್ಲಿಕ ನಾ ಸುಮ್ಮ ಕುಂತು ಬಿಡ್ತಿದ್ದೆ, ಯಾರ ಏನಂತ ಕುಂದಿರ್ತಿದ್ದೀನಿ ರೀ.
ನಾ ಇಲ್ರಿ, ನಾನು ಕಲಾವಿದ್ರಂದ್ರೆ ಪ್ರೀತಿ ರೀ.
ಹ್ಞೂ ರೀ.
ನನ್ನ ಕೆಲಸದಾಗ ನಾನು ಭೇಟಿ ಹಾಕ ಆಗಂಗಿಲ್ಲ ಕೆಲವು ಕಲಾವಿದ್ರನ್ನ. ಅದಕ್ಕೆ ನಿನ್ನೆ ಹಿಡಿದು ಇವತ್ತು ಬರ್ತೀನಿ ರೀ ಅಕ್ಕೋರು, ನಾನು ಭೇಟಿ ಹಾಕಿ ನಿಮ್ಗೆ ಅಂತೇಳಿ.
ಹೌದು ರೀ ಸರ. ಅಂದ್ರೆ ನೋಡ್ರಿ ಸರ, ನಿಮ್ಮ ಮತ್ತೆ ನಾನು ಸರ್ ಯಾವಾಗ ಬರ್ತಾನೆ ಅವ್ರು ಏನಾರು ಒಂದು ಸ್ವಲ್ಪ ಮಾತಾಡ್ರಿ.
ಹ್ಞೂ ರೀ. ಹಾಂ, ಮಾತಾಡ್ತೇನೆ ರೀ.
ಮಾತಾಡ್ರಿ.